ಏನು ಅಂತ ಈಗ ಏನಾಗಿದೆ ಗೊತ್ತುಂಟು, ಈ ಲೋಕ ನಡೆಯುವುದು ಸತ್ಯದಿಂದ ಅಲ್ಲ. ಸತ್ಯಕ್ಕೆ ಬೆಲೆಯೇ ಇಲ್ಲ ಲೋಕದಲ್ಲಿ.
ಹ್ಮ್
ಇಲ್ಲಿ ಬೆಲೆ ಇರುವುದು ಒಂದಕ್ಕೆ ಮಾತ್ರ, ಹಣಕ್ಕೆ. ಎಲ್ಲಿ ಹಣ ಜನ್ರೇಟ್ ಆಗ್ತದೆ, ಇದಕ್ಕೆ ನೀನು ಹೇಳಿದ ಎಲ್ಲ ಜನರು ಸೇರ್ತಾರೆ.
ಎಲ್ಲರೂ ಕೂಡ ಕಾರಣ ಅಂತ ಹೇಳ್ತೀರಿ.
ಹೌದು, ವೈದ್ಯಕೀಯ ಸ್ಟೂಡೆಂಟ್ನಿಂದ ಹಿಡಿದು ಪಾಠ ಕಲಿಸುವ ಮಾಸ್ಟರ್ ಕೂಡ ಅದರೆಲ್ಲ ಸೇರ್ತಾರೆ ಸೇರ್ತಾರೆ.
ಜನಸಾಮಾನ್ಯರು ಕೂಡ ಸೇರೇ ಸೇರಿರ್ತಾರೆ. ಹ್ಮ್
ನಾನು ಮೊನ್ನೆ ಇತ್ತಲಾಗ ಒಂದು ಪುಸ್ತಕ ಓದ್ತಾ ಇದ್ದೆ, ವರ್ಚ್ಯೂಸ್ ಆಫ್ ಸೆಲ್ಫಿಶ್ನೆಸ್ ಅಂತ.
ಹ್ಮ್ ಹ್ಮ್
ಹಣ ಮಾಡೋದ್ರಿಂದ ಏನು ಒಳ್ಳೇದು ಅಂತ ನಾವೆಲ್ಲ ಹೇಳೋದು, ನಮಗೆಲ್ಲ ಹೇಳೋದು ಹಣದಿಂದ ಹಾಳಾಗೋದು, ಹಣ ಮಾಡಬಾರ್ದು, ಸತ್ಯ ಹೇಳಬೇಕು, ಸುಳ್ಳು ಹೇಳಬಾರ್ದು ಅಂತ. ಇದಕ್ಕೆಲ್ಲ ಬೆಲೆ ಇಲ್ಲ ಈಗ, ಸುಳ್ಳೇ ಹೇಳಬೇಕು,
ಈಗ ಹಣದಿಂದ ಎಲ್ಲವನ್ನೂ ಕೊಂಡ್ಕೋಬಹುದು ಅಂತ ಹೇಳ್ತಾರೆ, ಬಟ್ ಆಸ್ ಎ ಡಾಕ್ಟರ್ ನೀವು ಆರೋಗ್ಯವನ್ನ ಕೊಂಡ್ಕೋಬಹುದು, ಕೊಂಡ್ಕೊಳ್ಳೋಕೆ ಸಾಧ್ಯನಾ ಅಂತ ಹಣದಿಂದ?
ಕೊಂಡ್ಕೋಬೋದು. ಹಾಗಾಗಿ ಖಂಡಿತ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅಂತ ಹೇಳ್ತೀರಿ. ಹ್ಮ್
ಹಣದಿಂದ ಏನನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಸಂತೋಷ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಎಕ್ಸಾಕ್ಟ್ಲಿ.
ಆದರೆ ಹಣ ಮಾಡಿದರೆ ನಿಮ್ಗೆ ಪವರ್ ಉಂಟು, ಪವರ್ ಇದ್ದರೆ ನೀನು ಮನುಷ್ಯ.
ಹ್ಮ್ ಹ್ಮ್
ಅದಕ್ಕಾಗಿ ಜನ ಹಣ ಮಾಡ್ತಾರೆ, ಹಣ ಮಾಡಿ ಸಾಯ್ತಾರೆ, ಹಣದಲ್ಲಿ ಹಾಳಾಗ್ತಾರೆ, ಆದರೆ ಹಣ ಮಾಡ್ತಾರೆ.
ಹ್ಮ್ ಹ್ಮ್
ಒಂದು ಕತೆ ಇದೆ, ಒಬ್ಬ ತುಂಬ ಹಣ ಮಾಡಬೇಕು ಅಂತ, ಧನಿಕನಾಗಬೇಕು ಅಂತ ದೇವರ ಹತ್ರ ಹೋದಂತೆ, ತಪಸ್ಸು ಮಾಡಿ ಬೇಡಿದ.
ಹ್ಮ್
ದೇವರು ಪ್ರತ್ಯಕ್ಷ ಕೇಳಿದಂತೆ, ನನ್ನ ಖುಷಿ ಆಯಿತು, ಏನು ಬೇಕು ನಿನಗೆ ಅಂತ. ನಾನು ನಡೆದ ಎಲ್ಲ ಜಾಗ ನಂದಾಗಬೇಕು ಅಂತ. ದೇವರು ಹೇಳಿದ್ರೆ ಆಯ್ತು ಮಾರ್ರೆ ನಡಿ ಅಂತ ಶುರು ಮಾಡಿದಂತೆ. ಒಂದು ಕಡೆಯಲ್ಲಿ ದೇವರು ನಿಂತಿದ್ರು, ಇವರು ಶುರು ಮಾಡಿದ, ನಡೆದ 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 ನಡೆದ.
ಹ್ಮ್ ಹ್ಮ್ ಹ್ಮ್
ದೇವರು ಹೇಳಿದ್ರು, ಓಕೆ ಹೋಗು, ಇನ್ನೂ ತೊಂದರೆ ಇಲ್ಲ, ಹೋಗು, ಕತ್ತಲೆವರೆಗೆ ಹೋಗ್ಬೋದು ನೀನು, ಎಲ್ಲಿವರೆಗೆ ಹೋಗ್ಬೋದು, ಕತ್ತಲೆ ಒಳಗೆ ಇಲ್ಲಿ ಪುನಃ ಬರಬೇಕು ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ಇವ ಹೋದ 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 ಹೋದ, ಕತ್ತಲೆ ಆಗ್ಲಿಕ್ಕೆ ಆಯಿತು, ಇವರಿಗೆ ಕೈ ಕಾಲು ಬರುವುದಿಲ್ಲ, ಅಷ್ಟು ಬ ಆಯಾಸ ಆಗಿದೆ, ಆದರೆ ಹೋಗೋದು ನಿಲ್ಲಿಸಲಿಲ್ಲ. ಕೊನೆಗೆ ಹೋಗಿ ಭಾಳ ದೂರ ಹೋದ, ಎಲ್ಲ ಮೈದಾನಲ್ಲಿ ಒಂದಾಯಿತು.
ಹ್ಮ್
ಆದರೆ ಹಿಂದೆ ಬರಲಿಕ್ಕೆ ಪುಸ್ತದಿಲ್ಲ, ಸೂರ್ಯ ಮುಳುಗ್ತಾ ಇದ್ದಾರೆ.
ಆಗ್ಲಿಲ್ಲ. ಹ್ಮ್
ಇವನು ಓಡಿ ಓಡಿ ಬಹಳ ಕಷ್ಟದಲ್ಲಿ ಎದ್ದು ಬಿದ್ದು ಓಡಿ ಬಂದು ಇಲ್ಲಿ ಕತ್ತಲೆ ಆಗುವುದರ ಮೊದಲು ನಾನು ಪುನಃ ಹೋಗಿ ಅಲ್ಲಿ ಮುಟ್ಟಬೇಕು ಅಂತ ಓಡಿ ಬಂದ.
ಹ್ಮ್ ಹ್ಮ್
ಕೊನೆಗಾಗುವಾಗ ಲಾಸ್ಟ್ ಮಿನಿಟಲ್ಲಿ ಸಾಯ್ತಾರೆ ಅಂತ ಹೇಳುವಾಗ ಓಡಿ ಬಂದಲ್ಲಿ ಬಿದ್ದ, ಕತ್ತಲೆ ಆಯಿತು.
ಹ್ಮ್
ದೇವರು ಹೇಳಿದ್ರು, ನೋಡಪ್ಪ ನೀನೀಗ ಇಷ್ಟೆಲ್ಲ ಮಾಡಿದ್ಯಲ್ಲ, ಇದೆಲ್ಲ ನಿಂದಾಯ್ತು ಈಗ, ಆದರೆ ಈಗ ನೀನು ಸತ್ತು ಹೋಗಿದೆಯಾ, ಎಷ್ಟು ಜಾಗ ಬೇಕು? ಅವ ಕರೆದ್ರಂತೆ ಇವನು ಹುಗ್ಗಿಯವನನ್ನು.
ಹ್ಮ್
ಅವನು ಆರು ಫೀಟ್ ಉದ್ದ, ಎರಡು ಫೀಟ್ ಆಗಲ್ಲ, ಎಷ್ಟೇ ಬೇಕಾದ್ದು.
ಹ್ಮ್
ಕೊನೆಗೆ ಅವಳು ಹೇಳಿದ್ರು, ನೋಡಿ ಇಷ್ಟು ಜಾಗಕ್ಕೆ ನೀನು ಇಷ್ಟೆಲ್ಲ ಮಾಡ್ಕೊಂಡು ನೀನು ಜೀವನ ತಗೊಂಡಿಲ್ವ, ಅದು ಹಾಗೆ ಆಗ್ತದೆ ಮನುಷ್ಯನಿಗೆ.
ಹ್ಮ್
ನಾವು ಓಡೋದು ಆಸೆ, ಅಭಿಲಾಷೆ, ಓಡಿ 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 ಕೊನೆಗೆ ಸತ್ತು ಸಾಯುವವರೆಗೂ ಓಡೋದೆ.
ಹೌದು. ಹ್ಮ್
ಸೊ ಹಣ ಮಾಡೋದು ಹಾಗೆ.
ಓಕೆ.
ಇದಕ್ಕೀಗ ನಾವು ಎಲ್ಲವನ್ನೂ ಉಪಯೋಗಿಸ್ತೇವೆ.
ಹ್ಮ್
ಒಂದು ಸುಲಭದ ಮೆಥಡ್ ಏನಂದರೆ ನಮ್ಮ ಔಷಧಿ ಕಾರ್ಖಾನೆಗಳು, ಆಸ್ಪತ್ರೆಗಳು.
ಹ್ಮ್
ಆಸ್ಪತ್ರೆಯಲ್ಲಿ ನಾವು ಏನು ಮಾಡೋದು, ಹಣಕ್ಕಾಗಿ ಕಾಯಿಲೆಗಳಿಗೆ ಕಾಯಿಲೆ ಇದ್ದವರಿಗೆ ಮತ್ತೂ ಕಷ್ಟ ಕೊಡೋದು, ಅವರನ್ನು ಇಂಟೆನ್ಸಿವ್ ಕೇರ್ ಯೂನಿಟಲ್ಲಿ ಹಾಕೋದು, ಅವರು ಇದರಲ್ಲಿ ಹಾಕೋದು.
ಹ್ಮ್ ಹ್ಮ್
ಈಗ ಜನ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಹೆದರ್ತಾರೆ.
ಹೌದು.
ನನ್ನ ಒಬ್ಬರು ಮಾವ ಇದ್ದಾರೆ, ತೊಂಬತ್ತೆರಡು ವರ್ಷ ಪ್ರಾಯ ಆಯಿತು, ಅವ್ರಿಗೆ ದಿವಸ ಆಗಲೂ ಒಂದು ಕಷ್ಟ. ಒಂದು ಮಂತ್ರ ಎಂತ ಅಂದರೆ, ಯಾವಾಗ ಅವರನ್ನು ಆಸ್ಪತ್ರೆಗೆ ಸೇರಿಸ್ತಾರೆ, ಯಾವಾಗ ಅವರನ್ನು ಇಂಟೆನ್ಸಿವ್ ಕೇರಲ್ಲಿ ಹಾಕ್ತಾರೆ, ಅದು ಬೇಡ ಸಾಯಬೇಕು ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಇಂಥ ಪರಿಸ್ಥಿತಿ ಜನ ಬಂದಿದ್ದಾರೆ.
ಹ್ಮ್
ಮುಂಚಿನ ಕಾಲದಲ್ಲಿ ನಾವೆಲ್ಲ ಡಾಕ್ಟ್ರುಗಳನ್ನು ಆಸ್ಪತ್ರೆಗಳನ್ನು ನಮ್ಮ ನಮ್ಮನ್ನು ಬಚಾವ್ ಮಾಡ್ತಾರೆ ಅಂತ ಎಣಿಸೋದಲ್ಲ, ಈಗ ಹಾಗಲ್ಲ, ನಮ್ಮನ್ನು ಕೊಲ್ತಾರೆ ಅಂತ.
ಹ್ಮ್
ಹೇಗೆ ಅಂತ ಎಷ್ಟೋ ಜನ ವಿಲ್ಲು ಬರೆದಿರ್ತಾರೆ, ನನಗೇನು ಮಾಡಬಾರ್ದು, ಇಂಥದ್ದೆಲ್ಲ ಹಾಕಬಾರ್ದು, ಆ ಇದರಲ್ಲಿ ಇಂಟೆನ್ಸಿವ್ ಕೇರ್ನಲ್ಲಿ ಹಾಕಬಾರ್ದು, ಇಂಟೆನ್ ಮತ್ತು ವೆಂಟಿಲೇಟರ್ನಲ್ಲಿ ಹಾಕಬಾರ್ದು ಅಂತ ಬರೆದವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಕೆಲವರಿಗೆ ಬರೀ ಬರೀಲಿಕ್ಕೆ ಧೈರ್ಯ ಇಲ್ಲ. ಸೊ ಎಲ್ಲ ಕಷ್ಟದಲ್ಲಿ ಮನುಷ್ಯ ಸಿಲುಕೊಂಡಿದ್ದಾರೆ. ಮೊನ್ನೆ ನಾನು ಚೆನ್ನೈಲಿದ್ದೆ, ಅಲ್ಲಿ ಒಂದು ದೊಡ್ಡ ಆಸ್ಪತ್ರೆ ಉಂಟು, ನಿಮಗೆಲ್ಲ ಅದರ ಹೆಸರು ಗೊತ್ತು, ನಾನು ಹೇಳೋದಿಲ್ಲ.
ಹ್ಮ್ ಹ್ಮ್
ಒಬ್ಬನು ಅಲ್ಲಿದೊಂದು ವಿಡಿಯೋ ತಂದು ನನಗೆ ತೋರಿಸಿದ, ಅವ್ನು ಡಾಕ್ಟ್ರೇ.
ಹ್ಮ್ ಓಕೆ.
ಅವನು ಹೇಳಿದ, ಡಾಕ್ಟ್ರ್ ನೀವು ಇದನ್ನು ನೋಡಬೇಕು, ನಿಮಗೆ ಜ್ಞಾನ ಉಂಟು, ಆದರೆ ಇದರಲ್ಲಿ ಸುಜ್ಞಾನ ಉಂಟು ಅಂತ.
ಹ್ಮ್ ಹ್ಮ್ ಏನಿತ್ತು ಆ ವಿಡಿಯೋದಲ್ಲಿ?
ಅದನ್ನು ನೋಡಿದರೆ ಒಂದು ಒಂದು ಅವನ ತಾಯಿಯ ವಿಷಯ ಬರೆದ ಅದರಲ್ಲಿ.
ಹ್ಮ್
ಅವನ ತಾಯಿಗೆ ಒಂದು ಸಣ್ಣ ಕಾಯಿಲೆ ಬಂದಕ್ಕೆ ಆಸ್ಪತ್ರೆಯಲ್ಲಿ ಹಾಕಿ ಏನೇನೋ ಮಾಡಿ ದೊಡ್ಡದಾಗಿ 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 ಕೊನೆಗೆ ಹೆಂಗೆ ಸಾಯುವವರೆಗೆ ಸಾಧಾರಣ ಅವನು ಅವನು ಇದ್ದ ಹಣ ಎಲ್ಲ ಖರ್ಚಾಗಿ, ಆ ಹಣವನ್ನೆಲ್ಲ ಹೋಗಿ, ಅವನ ಆಸ್ತಿ ಎಲ್ಲ ಹೋಗಿ, ಕೊನೆಗೂ ತಾಯಿ ಕೂಡ ಸತ್ತು.
ಹ್ಮ್ ಹ್ಮ್ ಹ್ಮ್
ಸೊ ತಾಯಿಯೂ ಇಲ್ಲ, ಆಸ್ತಿಯೂ ಇಲ್ಲ, ಹಣವೂ ಇಲ್ಲ.
ಹ್ಮ್
ಇದಕ್ಕೆಲ್ಲ ಒಂದು ಆಸ್ಪತ್ರೆ ಕಾರಣ.
ಹ್ಮ್
ಅದೆಲ್ಲ ಅವನು ಅದರಿಂದಲೂ ಹೆಚ್ಚು ಹೇಳ್ತಾನೆ.
ಹ್ಮ್
ಅದು ಸತ್ಯ, ಅದು ಅವನು ಅವನ ಸತ್ಯವನ್ನು ಅವನು ಹೇಳ್ತಾ ಇರೋದು ಆ ವಿಡಿಯೋದಲ್ಲಿ.
ಓಕೆ.
ಫುಲ್ ವಿಡಿಯೋ ಉಂಟು, ಅದಕ್ಕೆ ಕೊರಾಬರೇಟಿವ್ ಎವಿಡೆನ್ಸ್ ಉಂಟು.
ಹ್ಮ್ ಹ್ಮ್
ಅವನೇನು ಹೇಳ್ತಾನೆ, ಆ ತಾಯಿಗೆ ಜೋರಾದವಾಗ ಇವನು ಕಡೆಗೆ ಎಂತ ಮಾಡೋದಂದರೆ ಅವರು ಹೇಳಿದರು, ಅದಕ್ಕೆಲ್ಲ ಸರಿ ಮಾಡುವ, ನಿನ್ನನ್ನು ಕರ್ಕೊಂಡು ಹೋಗ್ತೇವೆ ಅಂತ ಕರ್ಕೊಂಡೋಗಿ ಅವರ ತಾಯಿಯನ್ನು ಎಷ್ಟೋ ಲಕ್ಷ ರೂಪಾಯಿ ಖರ್ಚಾದ ನಂತರ ಅವನ ಹತ್ರ ಹಣ ಇಲ್ಲ ಅಂತ ಹೇಳಿ ಆ ತಾಯಿಯನ್ನು ಹಾಗೆ ಒಂದು ಆ್ಯಂಬುಲೆನ್ಸ್ ಕೊಂಡೋಗಿ ಗವರ್ಮೆಂಟ್ ಆಸ್ಪತ್ರೆ ಜಗಲಿಯಲ್ಲಿ ಮಲಗಿಸಿ ಬಂದರು.
ಹ್ಮ್ ಹ್ಮ್
ಇವನು ಮತ್ತೆ ಅವರ ಮೇಲೆ ಸೂ ಮಾಡ್ತೇನೆ ಅಂದರೆ ಅವ್ರು ಹೇಳ್ತಾರೆ, ನೀನು ನಮ್ಮನ್ನು ಸೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನಾವು ಪೊಲೀಸರಿಗೆ, ಕಲೆಕ್ಟ್ರಿಗೆ, I A S ಆಫೀಸರಿಗೆ, ಮಿನಿಸ್ಟರಿಗೆ, ಪೊಲಿಟಿಷಿಯನ್ಸ್ಗೆ ಎಲ್ರಿಗೂ ದುಡ್ಡು ಕೊಡ್ತೇವೆ.
ಹ್ಮ್ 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 ಓಕೆ, ಯಾರು ನಮ್ಮನ್ನು ಏನೂ ಮಾಡಲ್ಲ ಅಂತ.
ಯಾರು ನಿಮ್ಮ ನಮ್ಮನ್ನು ಏನೂ ಮಾಡೋದಿಲ್ಲ, ನೀನು ಎಲ್ಲಿಗೆ ಬೇಕಿದ್ರೆ ಹೋಗ್ಬೋದು. ಇವು ಎಲ್ಲಿ ಹೋದರೆ ಯಾರೂ ಕೇಳೋದಿಲ್ಲ.
ಹ್ಮ್
ಆ ಆಸ್ಪತ್ರೆ ಸುತ್ತ ಹೆಸರು ಹೇಳಿದ ಕೂಡ ಗೆಟ್ ಲಾಸ್ಟ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಂಥ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ.
ಹ್ಮ್
ಈ ಪರಿಸ್ಥಿತಿ ಯಾಕೆ ಬಂದಿದೆ?
ಹ್ಮ್ ಓಕೆ ಡಾಕ್ಟರ್, ಇವಾಗ ಹಾಗಾದ್ರೆ ನಮ್ಗೆ ಆಸ್ಪತ್ರೆಗಳ ಅವಶ್ಯಕತೆನೇ ಇಲ್ವಾ ಅಂತ ನಂದೊಂದು ಪ್ರಶ್ನೆ ಬರುತ್ತೆ.
ಹಣದಿಂದಾಗಿ.
ಯಾಕಂದ್ರೆ ಅಫ್ಕೋರ್ಸ್ ಜನಕ್ಕೆ ಭಯ ಇವಾಗ ಆಸ್ಪತ್ರೆಗೆ ಹೋಗ್ಬೇಕು ಅಂತ. ಹಾಗಂತ ನನಗೇನೋ ಒಂದು ಕಾಯಿಲೆ ಬಂತು ಅಂತ ನನಗೆ ಮನೇಲಿರೋದಕ್ಕೂ ಕೂಡ ಸಮಾಧಾನ ಇರೋದಿಲ್ಲ, ಹೋಗ್ಬೇಕು ಡಾಕ್ಟರ್ ಹತ್ರ ತೋರಿಸ್ಕೋಬೇಕು ಅಂತ ಅನ್ಸುತ್ತೆ. ಆಸ್ಪತ್ರೆಗಳ ಅವಶ್ಯಕತೆ ಎಷ್ಟರ ಮಟ್ಟಿಗೆ ಬೇಕು ಅಂತ ಹೇಳ್ತೀರಿ?
ಅಮ್ಮ, ಡಾಕ್ಟ್ರ್ ಅವಶ್ಯಕತೆ ಇದೆ, ಡಾಕ್ಟ್ರು ಬೇಕು.
ಹ್ಮ್ ಓಕೆ.
ಆದರೆ ಅದರಲ್ಲಿಯೂ ಯಾರು ಅಂತ ಸ್ಪೆಷಲಿಸ್ಟ್ ಅಲ್ಲ, ಜನರಲಿಸ್ಟ್, ಮನೆ ವೈದ್ಯ ಅಂಥ ಡಾಕ್ಟ್ರು ಬೇಕು.
ಹ್ಮ್
ಅಂಥವ್ರು ಇಲ್ಲ ಈಗ. ಅದಕ್ಕೀಗ ಭೂಲೋಕದಲ್ಲಿ ಎಲ್ಲ ಕಡೆಯಲ್ಲಿ ಒಂದು ಹೊಸ ಪ್ರಕ್ರಿಯೆ ಆರಂಭ ಆಗ್ತಾ ಇದೆ, ಮನೆ ವೈದ್ಯರು ಸೃಷ್ಟಿಸುವುದು, ಪ್ರೊಡ್ಯೂಸಿಂಗ್ ಫ್ಯಾಮಿಲಿ ಫಿಸಿಷಿಯನ್ಸ್.
ಹ್ಮ್ ಓಕೆ.
ಇವ್ರು ಬೇಕು. ಯಾಕೆ? ಅವರಿಗೆ ನಿಮ್ಮದೆಲ್ಲ ಕಷ್ಟಕ್ಕೂ ಸುಖ ಗೊತ್ತಾಗ್ತದೆ, ನಿಮಗೇನು ಅಂತ ಅವ್ರು ಕಂಡು ಹುಡುಕ್ತಾರೆ.
ಹ್ಮ್
ಮತ್ತು ಅದಕ್ಕೆ ಔಷಧಿ ಹೆಚ್ಚಿನದಕ್ಕೆ ಬೇಡ, ಔಷಧಿಯಿಂದ ಅನಾ ಅನಾಹುತ ಆಗ್ತದೆ. ಮತ್ತು ನಾವು ಎಲ್ಲರೂ ಎಣಿಸೋದು ನಮ್ಮ ದೇಶದಲ್ಲಿ ಕೂಡ ಅಭ್ಯಾಸ, ಹೆಲ್ತ್ ಮಿನಿಸ್ಟರ್ ಅಂತ ಹೇಳೋದು ನಾವು. ಹೆಲ್ತ್ ಮಿನಿಸ್ಟರ್ ಅಲ್ಲ ಅವರು, ಅವರಿಗೂ ಹೆಲ್ತಿಗೂ ಸಂಬಂಧ ಇಲ್ಲ, ಅವರು ಡಿಸೀಸ್ ಮಿನಿಸ್ಟರ್. ಕಾಯಿಲೆ ಬಂದ ನಂತರ ಅವರು ನಮ್ಮ ಮಿನಿಸ್ಟರ್. ಅದಕ್ಕೆ ನಾನು ಸಿಕ್ನೆಸ್ ಕೇರ್ ಅಂತ, ಇದು ಇಂಡಸ್ಟ್ರಿ, ಇದು ನಮ್ಮ ಇಂಡ ಬೇರೆ ಇಂಡಸ್ಟ್ರಿ ಇದ್ದ ಹಾಗೆ ಸಿಕ್ನೆಸ್ ಕೇರ್ ಒಂದು ಇಂಡಸ್ಟ್ರಿ.
ಹೌದು. ಹ್ಮ್ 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 ಹ್ಮ್
ಯಾರಿಗೆ ಕಾಯಿಲೆ ಬಂದರೆ ಅವರನ್ನು ಉಪಯೋಗಿಸಿದ್ದು ಹಣ ಮಾಡೋದು. ಈ ಇಂಡಸ್ಟ್ರಿಗೆ ನಮಗೆ ಇರುವುದು ಎಲ್ಲ ಸೌಕರ್ಯ ಉಂಟು ನಮ್ಮಲ್ಲಿ.
ಹ್ಮ್
ಹೆಲ್ತಿಗೆ, ಹೆಲ್ತ್ ಆರೋಗ್ಯ ಹೇಗಿದೆ, ಆರೋಗ್ಯ ಏನು ಅಂತ ಡಾಕ್ಟ್ರಿಗೆ ಗೊತ್ತಿಲ್ಲ. ನೀನು ಮೆಡಿಕಲ್ ಕಾಲೇಜಿಗೆ ಹೋದರೆ ಲಕ್ಷಾಂತರ ಪೇಪರ್ಸು ಪುಸ್ತಕಗಳೆಲ್ಲ ಬರೀತೆ, ಎಲ್ಲ ಕಾಯಿಲೆ ವಿಚಾರ ವಿನಃ ಆರೋಗ್ಯ ವಿಚಾರ ಇಲ್ಲ.
ಹ್ಮ್ ಹ್ಮ್ ಓಕೆ.
ಹೆಚ್ಚಿನ ಹೆಚ್ಚಿನ ಮೆಡಿಕಲ್ ಸ್ಟೂಡೆಂಟ್ಸಿಗೆ ಮತ್ತು ಡಾ ಕಲಿಸುವ ಪಾಠ ಕಲಿಸುವವರಿಗೆ ಆರೋಗ್ಯ ಅಂದರೆ ಡೆಫಿನೇಷನ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಕಾಯಿಲೆ ಇಲ್ಲದ ಆರೋಗ್ಯ ಅಂತ ಹೇಳ್ತಾರೆ, ಅದಲ್ಲ.
ಓಕೆ.
ಕಾಯಿಲೆ ಇಲ್ಲದೆ ಯಾರೂ ಇಲ್ಲ, ಕಾಯಿಲೆ ಇಲ್ಲದ ಮನುಷ್ಯನೇ ಇಲ್ಲ.
ಹ್ಮ್ ಹ್ಮ್
ಸೊ ಕಾಯಿಲೆ ಇಲ್ಲದಿರೋದು ಆರೋಗ್ಯ ಅಲ್ಲ. ಕೆಲಸ ಮಾಡುವ ಹುರುಪು ಮತ್ತು ಇನ್ನೊಬ್ಬರಿಗೆ ಏನಾರು ಸಹಾಯ ಮಾಡುವ ಹುರುಪಿದ್ದರೆ ಅವನು ಆರೋಗ್ಯವಂತ.
ಹ್ಮ್ ಹ್ಮ್
ಇದಕ್ಕೆ ಹೇಳೋದು ಹೆಲ್ದಿ ಮೈಂಡ್ ಅಂತ. ಆ ಹೆಲ್ದಿ ಮೈಂಡ್ ಇರಬೇಕು ಆರೋಗ್ಯಕ್ಕೆ.
ಹ್ಮ್
ಅದೆಲ್ಲದರಲ್ಲೂ ನಮ್ಮ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಅದು ಬರಬೇಕು.
ಓಕೆ.
ಇವತ್ತು ನಾವು ವಿದ್ಯಾರ್ಥಿಗಳು ಏನು ಕಲಿಸೋದು, ಹೇಗೆ ಹಣ ಮಾಡೋದು ಅಂತ.
ಹ್ಮ್ ಹ್ಮ್
ಎಂ ಬಿ ಎ ಅಂದರೆ ಎಂಥದ್ದು, ಹಣ ಮಾಡೋದು ಹೇಗೆ, ಯಾರನ್ನ ತಲೆ ಹೊಡೆದ್ರು ತೊಂದರೆ ಹಣ ಮಾಡಬೇಕು ಅಂತ. ಅದಲ್ಲ, ಹೇಗೆ ನಾವು ಇದ್ದು ಇನ್ನೊಬ್ಬರನ್ನು ಇಡ್ಲಿ ಉಳ್ಳಿಕ್ಕೆ ಬಿಡೋದು ಹೇಗೆ ಅಂದರೆ live and let live.
But ಅದನ್ನ ಯಾರೂ ಕಲಿಸ್ತಾ ಇಲ್ಲ.
ಕಲಿಸ್ತಾ ಇಲ್ಲ ನಮ್ಮ ವಿದ್ಯಾಭ್ಯಾಸ, ಕಲಿಸೋದೇ ಇಲ್ಲ.
ಹ್ಮ್
ಕಂಪ್ಯಾಷನ್ ಅಂತ ಕಲಿಸೋದೇ ಇಲ್ಲ. ಆದರೆ ನಿಜವಾದಲ್ಲಿ ಕಲಿಸಿದರೆ ಈ ಲೋಕ ಬದಲಾಗ್ತದೆ, ಲೋಕಕ್ಕೆ ಸುಖ ಬರ್ತದೆ.
ಹ್ಮ್
ಮತ್ತು ಆಸ್ಪತ್ರೆಯಿಂದ ಡಾಕ್ಟ್ರಿಂದ ಆರೋಗ್ಯ ಬರುವುದಿಲ್ಲ. ಆಸ್ಪತ್ರೆಯಿಂದ ಆರೋಗ್ಯ ಸಿ ಕಾಯಿಲೆ ಇದ್ದರೆ ಹೋಗ್ತದೆ, ಅದು ಹೋಗ್ಬೋದು.
ಹ್ಮ್ ಹ್ಮ್
ಆದರೆ ಆರೋಗ್ಯ ಬರೋದಿಲ್ಲ. ಆರೋಗ್ಯ ಬರಬೇಕಾದ್ರೆ ಬೇರೆ ಪ್ರಕ್ರಿಯೆ ನಡಿಬೇಕು.
ಓಕೆ.
ಇದು ಸಮಾಜಕ್ಕೆ ಬೇಕು.
ಹ್ಮ್
ಕುಡಿಯುವ ನೀರು, ಪಾಯ್ಖಾನೆ, ಆಹಾರ, ಹಣ, ವಿದ್ಯಾಭ್ಯಾಸ, ಇನ್ಫಾರ್ಮೇಷನು, ಸಪೋರ್ಟ್ ಬೇರೆಯವ್ರದ್ದು, ಇದೆಲ್ಲ ಸಮಾಜದಲ್ಲಿ ಇದ್ದರೆ ನಮಗೆ ಆರೋಗ್ಯ ಸಿಗ್ತದೆ.
ಹ್ಮ್
ಖಾಲಿ ಹಣ ಇದ್ದರೆ ಆಗೋದಿಲ್ಲ. ಹಣ ಇದ್ದರೆ ಕಾಯಿಲೆ ಬರೋದು.
ಹ್ಮ್
ಎಷ್ಟೋ ಸ್ಟಡೀಸ್ ಉಂಟು. ಹಣ ಅಂತ ಹೇಳುವ ಒಂದು ಭೂತ ಈ ಲೋಕಕ್ಕೆ ಬರೋ ಮೊದಲು ಮನುಷ್ಯನಿಗೆ ಕಾಯಿಲೆನೇ ಇರಲಿಲ್ಲ.
ಹ್ಮ್ ಮನುಷ್ಯ ಚೆನ್ನಾಗಿದ್ದ, ಸಂತೋಷವಾಗಿದ್ದ.
ಹೌದು, ಹಣ ಬಂದ ನಂತರ ಎಲ್ಲ ಕಾಯಿಲೆ ಬಂದದ್ದು.
ಹ್ಮ್
ಹಾಗಾಗಿ ಇದೆಲ್ಲ ನಾವು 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 ಮಾಡೋದೊಂದು ದೊಡ್ಡ industry, sickness care industry ಅಂತ.
okay. ಹ್ಮ್
ಅದಕ್ಕೇನು ಮಾಡಿದ್ದೇವೆ ನಾವು, ಕಾಯಿಲೆ ಇಲ್ಲದವನಿಗೆ ಆರೋಗ್ಯ ಅಂತ ಹೇಳಬೇಕಾದ್ರೆ ಎಲ್ಲರೂ ಆರೋಗ್ಯ ಉಂಟಾ ಇಲ್ವ ಅಂತ ನೋಡಬೇಕಾದ್ರೆ ಡಾಕ್ಟ್ರಲ್ಲಿ ಹೋಗ್ಬೇಕಲ್ವ, ಅದಕ್ಕೆ ಹೇಳೋದು ಚೆಕಪ್ ಅಂತ.
ಹ್ಮ್
ಇದು ದೊಡ್ಡ ಇಂಡಸ್ಟ್ರಿ, ಇದರಷ್ಟು ದೊಡ್ಡ ಇಂಡಸ್ಟ್ರಿ ಇಲ್ಲ.
ಹ್ಮ್
ಯಾಕೆಂದರೆ ಕಾಯಿಲೆ ಬಂದವನ್ನು ಮದ್ದು ಕೊಡೋದಾದರೆ ಸ್ವಲ್ಪ ಜನ ಕೊಡ್ಬೋದು.
ಹ್ಮ್
ಎಲ್ರಿಗೂ ನಾವು ಅದು ನಿಮಗೆ ಆರೋಗ್ಯ ಉಂಟಾ ಅಂತ ನೋಡ್ತೇವೆ ಅಂತ ಹೇಳಿದರೆ ಆರು ಪಾಯಿಂಟ್ ಎರಡು ಬಿಲಿಯನ್ ಜನ ಇದ್ದಾರಲ್ಲ ಈ ಲೋಕದಲ್ಲಿ.
ಹ್ಮ್ ಹ್ಮ್
ಸೊ ಯಾವುದು ದೊಡ್ಡ ಬಿಸ್ನೆಸ್ಸು? Checkup business
checkup ಮಾಡಿದಾಗ ಏನಾದರೂ ಒಂದು ಸಮಸ್ಯೆ ಅವ್ರಿಗೆ ಇರೋದು ಗೊತ್ತಾಗತ್ತಾ ಅಥವಾ ಇಲ್ಲದೇ ಇರೋ ಸಮಸ್ಯೆ ಸೃಷ್ಟಿಯಾಗತ್ತಾ?
ಅಲ್ಲ, ಅದು ಸೃಷ್ಟಿಸ್ತೇವೆ ನಾವು ಸಮಸ್ಯೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾರ್ಮಲ್ ಅಂತ ಇಲ್ಲ ಮನುಷ್ಯನ ದೇಹದಲ್ಲಿ. Normal height, normal weight, normal blood pressure ಅಂತಿಲ್ಲ.
Okay.
Average height, average weight, average blood pressure ಉಂಟು.
ಹ್ಮ್
ಆ ಆ್ಯಾವ್ರೇಜನ್ನು ನಾವು ನಾರ್ಮಲ್ ಅಂತ ಮಾಡ್ತೇವೆ. ಇದು ಸ್ಟ್ಯಾಟಿಸ್ಟಿಕಲ್ ಟರ್ಮಿನಾಲಜಿ. ಇದನ್ನು ಎಲ್ಲರನ್ನೂ ಕನ್ಫ್ಯೂಷನ್ ಮಾಡಿ ಎಲ್ಲರನ್ನೂ ಕಾ ಪೇಷಂಟ್ ಮಾಡ್ತೇವೆ.
ಓಕೆ.
ಈಗ ನೀನು ಚೆಕಪ್ಪಿಗೆ ಅಂತ ಹೋದರೆ ನೀನು ಪೇಷಂಟ್ ಆಗ್ತೀಯ.
ಹ್ಮ್
ಈಗ ನೀನು ಚೆಕಪ್ಪಿಗೆ ಒಂದು ಉದಾಹರಣೆ ಹೇಳ್ತೇನೆ, ನಿನಗೆ ಚ ಹೆದರಿಕೊಂಡು ಚೆಕಪ್ಪಿಗೆ ಹೋಗ್ತೀಯ, ಏನು ಹೇಳ್ತಾರೆ ಡಾಕ್ಟ್ರು, ಏನು ಹೇಳ್ತಾರೆ ಅಂತ ಹೆದರಿಕೊಂಡು ಹೋಗಿ ಅಲ್ಲಿ ಹೋದ ಕೂಡಲೇ ಆ ಹೆದರಿಕೆಯಿಂದ ನಿನ್ನ ದೇಹದ ಒಳಗೆ ರಾಸಾಯನಿಕ ಪ್ರಕ್ರಿಯೆಗಳಾಗ್ತವೆ.
ಹ್ಮ್ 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 ಹ್ಮ್
ಒಂದು ಅಡ್ರಿನಲಿನ್ ಅಂತ ಬರ್ತದೆ, ಅದು ಲಿವರಿಗೆ ಹೋಗಿ ಅಲ್ಲಿ ಸಕ್ಕರೆ ರಿಲೀಸ್ ಮಾಡ್ತದೆ.
ಓಕೆ. ಹ್ಮ್ ಹ್ಮ್
ಸೊ ನಿನ್ನ ಸಕ್ಕರೆ ಲೆವೆಲ್ ಮೇಲೆ ಹೋಗ್ತದೆ. ಹೆದರಿದ ಕೂಡಲೇ ಸಕ್ಕರೆ ಲೆವೆಲ್ ಮೇಲೆ ಹೋಗ್ತದೆ. ಕೂಡಲೇ ನೀನು ಚೆಕಪ್ಪಿಗೆ ಹೋಗ್ತೀಯ, ಅವ್ರು ಚೆಕ್ ಮಾಡಿ ಓ ನಿನಗೆ ಡಯಾಬಿಟಿಸ್ ಅಂತ ಹೇಳ್ತಾರೆ.
ಹ್ಮ್
ಅದು ಯಾಕೆ ಮೇಲೆ ಹೋಗಿದೆ ಅಂತ ಅವ್ರು ಆಲೋಚನೆ ಮಾಡೋದಿಲ್ಲ. ಮರುದಿವಸ ನೋಡಿದರೆ ಕೆಳಗೆ ಬಂದಿರ್ತದೆ, ಅದನ್ನು ನೋಡಲಿಕ್ಕೆ ಅವ್ರು ಹೋಗೋದಿಲ್ಲ.
ಓಕೆ. ಹ್ಮ್
ಇವತ್ತು ನಿನಗೆ ಲೇಬಲ್ ಆಯಿತು ನೀನು ಡಯಾಬಿಟಿಸ್ ಅಂತ, ಮತ್ತೆ ನೀನು ಪರ್ಮನೆಂಟ್ ಡಯಾಬಿಟಿಕ್.
ಹ್ಮ್
ಒಂದು ಬಕ್ಕರ ಹೆಚ್ಚು ಸಿಕ್ಕಿತು ಅವರಿಗೆ.
ಹ್ಮ್
ಸೊ ಹೀಗೆ ಮಾಡಿ ನಾವು ಮ ಔಷಧಿಗಳನ್ನು ಕೊಟ್ಟು ಹೆಚ್ಚು ಪೇಷಂಟ್ಸನ್ನು ಪೇಷನ್ಸ್ ಮಾಡ್ತೇವೆ.
ಕಾರ್ಯಕ್ರಮದಲ್ಲಿ.